ಯಲಹಂಕದ ಒಬ್ಬ ಭಗವಾನ್ ಬುದ್ಧನನ್ನು ಕೇಳಿದ, ನೀವು ಇಷ್ಟು ದೊಡ್ಡ ವ್ಯಕ್ತಿಯಾದರೂ ಯಾಕೆ ಕೆಳಗೆ ಕೂರ್ತೀರಾ? ಬುದ್ಧನ ಸುಂದರವಾದ ಉತ್ತರ ಹೀಗಿತ್ತು, ಕೆಳಗೆ ಕೂತ ವ್ಯಕ್ತಿ ಎಂದೂ ಬೀಳುವುದಿಲ್ಲ. ನಾನು ಸ್ವತಂತ್ರ, ಸಮಾನತೆ ಮತ್ತು ಭ್ರಾತೃತ್ವವನ್ನು ಕಲಿಸುವ ಧರ್ಮವನ್ನು ಪ್ರೀತಿಸುತ್ತೇನೆ. ಒಂದು ಮಂದಿರ ಕಟ್ಟಿದರೆ ಸಾಲದು, 1000 ಭಿಕ್ಷುಕರು ಹುಟ್ಟಿಕೊಳ್ಳುತ್ತಾರೆ. ಅದ ಒಂದು ಕಟ್ಟಿದರೆ 1000 ಭಿಕ್ಷುಕರು ಹುಟ್ಟಿಕೊಳ್ಳುತ್ತಾರೆ. ಒಂದು ಗ್ರಂಥಾಲಯ ಕಟ್ಟಿದರೆ ಲಕ್ಷಾಂತರ ವಿದ್ಯಾವಂತರು ಹುಟ್ಟಿಕೊಳ್ಳುತ್ತಾರೆ. ಚಲೋ ಆತು ನಿವಾಂತ ಅಷ್ಟಾದಿಲ್ಲ.
ತಮ್ಮ ಆಶೀರ್ವಾದ.
ಏ, ನಮ್ಮದೇನು ರೂಪ ನೀವು ಹೇಳಿ, ನಾವು ಸುಮ್ಮನೆ ಇದು ಪುತಳ ಅಂದ್ರೆ ಇದ್ದೀವಿ. ಈ ದಿನ ಅದು ಬೆಳೆ ಬೇಡ ಚಾಯ್ಸಿನಲ್ಲ.
ಅದು ನೀವು ಹೆಂಗೆ ನಾವು ಹೆಂಗಾರ ಇದು ಮಾಡಿದ್ದ ನಮಗೆ.
ಏ, ಚಾಯ್ಸ್ ನೀವಾಗಿದ್ಕೊಂಡು 2-3 ಮಂದಿ
ಮತ್ತು.
ಯಾವ ದೀಪ ಹೇಳ್ರಿ?
ಸಾಕು.
ನಾವು ಅದೊಂದು.
ಯಾರೀ, ನಮಸ್ಕಾರ ರೀ ಡಾಕ್ಟರ್, ಆರಾಮದ್ರಿ? ಪೂರ್ತಿ ಚಲೋ ಐತಿಲ್ಲ?
ಏ ಮಾಡ್ಸಂತೀವಿ ನಾವು.
ಈಗ ರಾತ್ರಿ ಮಾಡ್ಸೋದು.
ನಾವು ಕೊಟ್ಬಿಡು ಗಿದ್ದರ್ ಯಾರು ಮಾಡೋರು? ಅದು ಟೆಂಡರ್ ಅಂದರೆ ನಾವು ಹೋಗೋಣ ರೀ. ಟೆಂಡರ್ ಅವ್ರ ಕೈಯಾಗಿರ್ಲಿ, ಅವ್ರ ಜೊತೆ
26
ನಾ ಬರ್ತಾ ಬರ್ತೀವಿ.
ತಾಲೂಕಿನ ಎಲ್ಲ ಧರ್ಮೀಯರು, ಎಲ್ಲ ಸಮಾಜದವರು ಕೂಡಿಕೊಂಡು ಇವತ್ತು ದಿವಸ ಅದನ್ನ ಸ್ಥಾಪನೆಯನ್ನು ಮಾಡಿದ್ದಾರೆ. ಅದನ್ನ ನಾಳಿನ ಬರುವ 25ನೇ ತಾರೀಕಿನ ದಿವಸ ಲೋಕಾರ್ಪಣೆ ಮಾಡ್ತಾ ಇದ್ದಾರೆ. ಮೊದಲನೇ ದಿನವಾಗಿ ಎಲ್ಲ ದಲಿತ ಬಾಂಧವರ ಜೊತೆಗೆ ಮುಂಚೂಣಿಯ ಏನೇನು ವ್ಯವಸ್ಥೆ ಇದೆ, ಏನು ವ್ಯವಸ್ಥೆ ಮತ್ತೆ ಮಾಡಬೇಕಾಗಿದೆ ಅನ್ನೋದ್ರ ಬಗ್ಗೆ ಚರ್ಚೆಯಲ್ಲಿ ಬಂದಂಥ ಸಂದರ್ಭದಲ್ಲಿ ಎಲ್ಲ ಸರಿಯಾಗಿರ್ತಕ್ಕಂಥ ವ್ಯವಸ್ಥೆ ಇದೆ. ಅದಕ್ಕೆ ಎಲ್ಲ ತಾಲೂಕಿನ ಜನರಲ್ಲಿ ನಾನು ಇವತ್ತು ದಿವಸ ವಿನಂತಿಯನ್ನು ಮಾಡ್ತಾ ಇದ್ದೇನೆ. ಅಂಬೇಡ್ಕರ್ ಜಯಂತಿಯನ್ನು ಪ್ರತಿ ವರ್ಷ ನಮ್ಮ ನಮ್ಮ ಊರಲ್ಲಿ ನಾವು ಆಚರಣೆ ಮಾಡ್ತೀವಿ, ನಮ್ಮ ನಮ್ಮ ಮನುಷ್ಯನಲ್ಲಿ ನಾವು ಆಚರಣೆ ಮಾಡ್ತೀವಿ. ಆದರೆ ಅತಿ ಅವಶ್ಯವಾಗಿರ್ತಕ್ಕಂಥ ಹುಕ್ಕೇರಿ ತಾಲೂಕಿನಲ್ಲಿ ಪ್ರಥಮವಾಗಿ, ಹುಕ್ಕೇರಿ ಪಟ್ಟಣದಲ್ಲಿ ಪ್ರಥಮವಾಗಿ ಇವತ್ತು ದಿವಸ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಂಚಿನ ಪುತ್ಥಳಿಯನ್ನ ಉದ್ಘಾಟನಾ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಸರ್ವಧರ್ಮೀಯರು, ಅದನ್ನು ವಿಶೇಷವಾಗಿ ಎಲ್ಲ ದಲಿತ ಬಾಂಧವರು, ಗಂಡ್ಮಕ್ಳು, ಹೆಣ್ಮಕ್ಳು, ಯುವಕರು ಇವತ್ತು ಪಾಲ್ಗೊಂಡು ಸಮಾಧಾನದಿಂದ, ಶಾಂತಿಯಿಂದ ಈ ಸಭೆಯನ್ನ ಯಶಸ್ವಿ ಮಾಡಬೇಕು. ಜೊತೆಗೆ ಅಂಬೇಡ್ಕರ್ ಕೇವಲ ಪುತ್ಥಳಿ ಅನಾವರಣ ಮಾಡೋದ್ರಿಂದ ಅದು ಮನೆ ಒಂದು ನಮ್ಮ ಪ್ರಯತ್ನ ಆಗೋದಿಲ್ಲ. ಅವರ ಆದರ್ಶಗಳನ್ನ ಮೈಗೂಡಿಸ್ಕೊಳ್ಳೋದ್ರ ಮುಖಾಂತರ ಸ್ವಚ್ಛ, ದಕ್ಷವಾಗಿರ್ತಕ್ಕಂಥ ಒಂದು ಸಮಾಜವನ್ನ ನಿರ್ಮಾಣ ಮಾಡುವಂಥ ದೃಷ್ಟಿಯಲ್ಲಿ ಹಿರಿಯರ ಮಾರ್ಗದರ್ಶನದಲ್ಲಿ ಎಲ್ಲ ಯುವಕರು ಸಹಿತ ಕಾರ್ಯ ಪ್ರವೃತ್ತರಾಗಬೇಕು ಅನ್ನುವಂಥ ಮನವಿಯನ್ನು ಮಾಡ್ತಾ ಇದ್ದೇನೆ. ಈ ಒಂದು ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯದ ಘನ ಸರ್ಕಾರದ ಅನೇಕ ಮಂತ್ರಿ ಮಹೋದಯರು ಎಲ್ಲರೂ ಬರ್ತಾ ಇದ್ದಾರೆ. ನಾವು ಸಹಿತ ಆಗಮಿಸಿ ಭಾಗವಹಿಸಿ ಶೋಭೆಯನ್ನು ತರಬೇಕು. ಕಾರ್ಯಕ್ರಮ ಮುಗಿದ ನಂತರ ಊಟದ ವ್ಯವಸ್ಥೆ ಇರ್ತದೆ, ಸಮಾಧಾನದಿಂದ ಊಟ ಮಾಡ್ಕೊಂಡು ಹೋಗಬೇಕು ಅಂತ ಇವತ್ತು ದಿವಸ ಸಂಪೂರ್ಣ ಹುಕ್ಕೇರಿ ಜನತೆಯ ಪರವಾಗಿ ಎಲ್ಲರಲ್ಲಿ ಕೈ ಮುಗಿದು ವಿನಂತಿಯನ್ನು ಮಾಡ್ತೇನೆ.